ತಮ್ಮ ವಚನದಲ್ಲಿ ಹೇಳ್ಯಾರ. ಅಂದ್ರೆ ವೀರಶೈವ ಲಿಂಗಾಯತ ಬೇರೆ ಅಲ್ಲ, ವೀರಶೈವರು ಲಿಂಗಾಯತರೇ, ಲಿಂಗಾಯತರೇ ವೀರಶೈವರು. ಕೆಲವೊಂದು ಕಾಲ ಕ್ರಮೇಣದಾಗ ಉತ್ತರ ಕರ್ನಾಟಕದಲ್ಲಿ ಹಿಂದೂ ಲಿಂಗಾಯತತೆ ಬರ್ಸಿ ನಾವು ಬರ್ಸಿದ ಎಲ್ಲ ನಮ್ಮ ತಾಲೂಕು ಸಾಹಿತ್ಯ ತೆಗೆದು ನೋಡ್ರಿ, ನಿಮಗೂ ಯಾರು ಇದ್ರು ಹಿಂದೂ ಲಿಂಗಾಯತ ಐತೆ. ಈ ನೀವು ಲಿಂಗಾಯತ ಧರ್ಮ ಆಗಿಲ್ಲ. ಕೇಂದ್ರ ಸರ್ಕಾರ ಅದಕ್ಕೆ ಅನುಮೋದನೆ ಬರೀ ಆರು ಧರ್ಮಗಳು ಈ ದೇಶದಲ್ಲಿ ಧರ್ಮ ಅಂತದವು. ಲಿಂಗಾಯತರು ಸಹ ಹಿಂದೂ ಧರ್ಮದ ಒಂದು ಭಾಗ, ವೀರಶೈವರು ಹಿಂದೂ ಧರ್ಮದ ಭಾಗ. ಪಂಚಪೀಠಗಳು ಬೇರೆ ಇಲ್ಲ, ಬಸವಣ್ಣ ಬೇರೆ ಇಲ್ಲ. ಹಿಂದೂ ಧರ್ಮದಲ್ಲಿರುವ ಮೂಢನಂಬಿಕೆಗಳನ್ನ, ಕೆಟ್ಟ ಸಂಪ್ರದಾಯಗಳನ್ನ ಬಹಳ ಮಂದಿ ಸಮಾಜ ಸುಧಾರಕರು ತೆಗೆದಾರ. ಅದರಲ್ಲಿ ರಾಜಾರಾಮ್ ಮೋಹನ್ ರಾಯ್ ಇರ್ಬೋದು, ಭಗವಾನ್ ಬುದ್ಧ ಇರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಮತ್ತು ಅನೇಕ ಈ ಏನು ನಮ್ಮ ಜ್ಯೋತಿಬಾ ಫುಲೆ ಇರ್ಬೋದು. ಮೊದಲ ಹೆಣ್ಮಕ್ಳಿಗೆ ಶಾಲೆಗೆ ಹೋಗುವಂಥದ್ದು ಇರಲಿಲ್ಲ. ಅದನ್ನ ಜ್ಯೋತಿಬಾ ಫುಲೆ ಅವರ ಧರ್ಮ ಪತ್ನಿ ಅವರು ಒಂದು ಕ್ರಾಂತಿ ಮಾಡಿದ್ರು. ಹೆಣ್ಣು ಮಕ್ಕಳಿಗೆ ಮೊದಲನೇ ಶಿಕ್ಷಕಿ ಯಾರಂದ್ರೆ ಯಾರು? ಸಾವಿತ್ರಿಬಾಯಿ ಫುಲೆ. ಇವರೆಲ್ಲ ಸಮಾಜ ಸುಧಾರಣೆ ಹಂಗೆ ಬಸವಣ್ಣವ್ರು ಮಾಡ್ಯಾರ. ಬಸವಣ್ಣವ್ರ ಮೂಲ ಜಾತಿ ಬ್ರಾಹ್ಮಣರು. ಅವ್ರು ಬ್ರಾಹ್ಮಣರಿಂದ ಲಿಂಗಾಯತ ಆಗಿದ್ದು ಕೆಲವು ದಾಖಲೆ ಇಲ್ಲ.
ಸ್ವಲ್ಪ ಹಿಂದೆ ಸ್ವಲ್ಪ ಹಿಂದೆ.
ಬ್ರಾಹ್ಮಣರಲ್ಲಿಯೂ ಶೈವ ಸಂಪ್ರದಾಯ ಇದೆ. ಅಲ್ಲಿ ಶಿವನ ಭಕ್ತರು ಅದಾರ, ವಿಷ್ಣು ವೈಷ್ಣವರು ಅದಾರ.
ಹಲೋ, ಹಾಂ ಹೇಳ.
ಇದರ ಅರ್ಥ ವ್ಯವಸ್ಥಿತವಾಗಿ ಲಿಂಗಾಯತ ಅನ್ನುವಂತ ಒಂದು ಕೆಲವೊಂದು ಜನ ಇವತ್ತೇನು ಕೆರೇರಿ ಮಠದ ಸ್ವಾಮಿಗಳ ಬಗ್ಗೆ ಅವರ ಘೋಷಣೆಗಳು, ಅವ್ರ ಚಪ್ಪಲಿಲಿ ಹೊಡಿತ್ ನೋಡಿದ್ರೆ ಇವರು ಬಸವಣ್ಣನ ಅನುಯಾಯಿಗಳಲ್ಲ, ಇವರೆಲ್ಲ ಗುಂಡಾಗಳು.
ನಿಂಗೆ ಒಂದು ಐದು ನಿಮಿಷ ಹಚ್ತೀನಪ್ಪ, ಬೈಕ್ ತಗೋತೀನಿ.
ಬಸವಣ್ಣನ ಅನ್ಯಾಯಗಳು, ಬಸವಣ್ಣಗೆ ಎಷ್ಟೇ ಅನ್ಯಾಯ ಮಾಡಿದ್ರು ಯಾರಿಗೂ ಅವ್ರಿಗೆ ವಚನದಾಗ ಹೇಳ್ತಾರೆ, ಯಾರಿಗೂ ತೊಂದರೆ ಮಾಡಬಾರ್ದು, ಯಾವುದು ಇಲ್ಲ, ನನ್ನ ಕಾಯಕ ನಾ ಮಾಡ್ಕೊಂಡು ಹೋಗ್ಬೇಕು, ಕಾಯಕವೇ ಕೈಲಾಸ.
ಬ್ಯಾಗ್ ಕ್ಯಾಮ್ರಾ.
ಈಗೇನ ನಕಲಿ ಬಸವಾಭಿಮಾನಿಗಳಂತ ಒಂದು ಕೇಸರಿ ಟೊಪ್ಪಿಗೆ ಹಾಕೊಂಡು, ಕೇಸರಿ ಟೊಪ್ಪಿಗೆ ಯಾರ್ದು? ಸನಾತನ ಹಿಂದೂ ಧರ್ಮದ್ದು. ನೀವು ಯಾವ್ದಾರ ಬೇರೆ ಟೊಪ್ಪಿಗೆ ಹಾಕೊಂಡ್ರೆ ಅಲ್ಲಿ ಲಿಂಗಾಯತ ಮುಸ್ಲಿಂ ಒಂದ್ ಅಂತೇಳಿ ಅವ ಯಾರು ನಮ್ಮ ಶಾನ ಯಾವ ಆ ಯಾವ್ದೋ ಸ್ವಾಮಿ ಒಬ್ಬ ಹೇಳ್ತಾನ, ಅಲ್ಲಿ ಒಬ್ಬ ಇನ್ನೊಬ್ಬ ಅದಾನ, ನಿರ್ಗುಣಾನಂದ ಒಬ್ಬವ, ಇನ್ನೊಬ್ಬ ಅಲ್ಲೊಬ್ಬ ಅದಾನ.
ನಿಜಗುಣ
ಇಲ್ಲ ಇಲ್ಲಿ ಇಲ್ಲ ದಿಂಗಾಲೇಶ್ವರಲ್ಲಿ, ದಿಂಗಾಲೇಶ್ವರ ಜ್ಞಾನೋದಯ ಆಗಿದೆ, ಜ್ಞಾನೇಶ್ವರ ಜ್ಞಾನೇ ಹಳ್ಳಿ.
ದಿಂಗಾಲೇಶ್ವರ. ಸಾನೆ ಸಾನೆಹಳ್ಳಿ ಸಾನೆ.
ಇಸ್ಲಾಂ ಮತ್ತು ಲಿಂಗಾಯತ ಸಮಾನ ಅಂದ್ರೆ ಲಿಂಗಾಯತರು ಮಣ್ಣು ಮಾಡ್ತಾರ, ಮುಸ್ಲಿಮರು ಮಣ್ಣು ಮಾಡ್ತಾರ. ಲಿಂಗಾಯತರು ಚಿಕನ್ ಮಟನ್ ತಿಂತಾರ, ಮುಸಲ್ಮಾನರು ಮಟನ್ ಚಿಕನ್ ತಿಂತಾರ ಅಂದಂಗ ಆಯ್ತದ.
ಗೋತಿರ್ತಾರೆ ಲಿಂಗಾಯತರು. ಇಂಥ ಸ್ವಾಮಿಗಳು ನಕಲಿ ಸ್ವಾಮಿಗಳು ಕ್ಯಾಮಿ ಹಾಕೊಂಡಾರ. ಮೊದಲು ಅದು ಕ್ಯಾಮಿ ತೆಗಿಬೇಕು. ಫಸ್ಟ್ ಸನಾತನ ಧರ್ಮ ಹಿಂದೂ, ನಾವು ಧರ್ಮ ಹಿಂದೂ ಅಲ್ಲ ನಮ್ಮ ಪಟ್ಟಕ್ಕನೆ ಅವರು ಭಗವಾದ ಏನ್ ಹಾಕೋತಾರ ತೆಗೆದು ಅವ್ರದ್ದು ಒಂದು ಯಾವ್ದಾರ ಬಣ್ಣ ಮಾಡ್ಕೊಂಡು. ಅದಕ್ಕೆ ಇಸ್ಲಾಂ ಐತಿ ಹಸಿರು ಹಸಿರು ಹಾಕೊಂಡಾರ. ನಮ್ಮ ಹಿಂದೂ ಸನಾತನ ಹಿಂದೂ ಧರ್ಮದ ಆಶೀರ್ವಾದ ಹಿಂಗ್ ಮಾಡ್ತಾರೆ, ಇವ್ರು ಹಿಂಗ್ ಮಾಡ್ತಾರೆ. ಯಾಕಂದ್ರೆ ಹಿಂದೂ ಅಲ್ವಲ್ಲ, ಉಲ್ಟಾ ಸಾಬೂರ್ ಜೋಡ ಕೊಟ್ಟಾರಂದ್ರೆ ಉಲ್ಟಾನೇ ಕೈ ಮಾಡೋದು. ಎಲ್ಲರಿಗೆ ಆಶೀರ್ವಾದ ಆಶೀರ್ವಾದ ಅನ್ಬಾರ್ದು, ಸಬ್ಕೋ ಸಲಾಮ್ ಅಂತ. ಇವೆಲ್ಲ ಕಳ್ಳರು ಸುಮ್ ಸುಮ್ಮನೆ ಕನೇರಿ ಮಠ ಸ್ವಾಮಿಗಳು ಮಾಡಿದ ಸಾಧನೆ ಹೋಗಿ ನೋಡಿ ಬರ್ಲಿ ಇವ್ರೆಲ್ಲ.
ಎಲ್ಸಿ ಎಲ್ಸಿ ಹೋಗಿದ್ದೆ
ಇವ್ರು ಯಾರು ಮಾಡ್ಯಾರ? ನಾ ಕೇಳ್ತೀನಿ, ಇವರೆಲ್ಲ ಬಸವಣ್ಣನ ವಿಚಾರ ಹೇಳೋರು. ನೀವು ಎಷ್ಟು ಮಂದಿ ದಲಿತರನ್ನ ನಿಮ್ಮ ಪೀಠಕ್ಕೆ ಕುಡ್ಸಿರಿ?
ಪೂರ ಬೆಣ್ಣೆ ನೋಡಲಿ
ನೀವು ಪೀಠ ತ್ಯಾಗ ಮಾಡ್ರಿ. ದಲಿತರನ್ನ ನೀವು ಆದರ್ಶ ಅಂತ ಹೇಳ್ತಾರಲ್ಲ ಬಸವಣ್ಣ, ಬಸವಣ್ಣ ಅಲ್ಲಮ್ಮ ಪ್ರಭುಗಳು ದಲಿತರು, ಅವ್ರ ಅನುಭವ ಮಂಟಪದ ಅಧ್ಯಕ್ಷರು ಮಾಡಿ, ನೀವು ಅಧ್ಯಕ್ಷರು ಮಾಡ್ರಪ್ಪ.
ಹೋಗಿದ್ದು ನಾನು
ನಮ್ಮ ಆದರ್ಶನ ಸ್ವಾಮಿಗಳದ್ರ ಮಾಡ್ರಿ ಅವ್ರನ್ನ ಅಧ್ಯಕ್ಷ. ಇಡೀ ಬಸವಣ್ಣನ ಅನ್ಯಾಯನೇ ಆದರ್ಶನ ಇದಾವ, ದಲಿತ ಸಮುದಾಯದವ್ರು ಅದಾರ. ಈಗ ಅವರು ಅಗದಿ ಒಳ್ಳೆಯವ್ರು ಅದಾರ. ಅಂಥವ್ರು ನೀವು ನೀವು ಮಾಡ್ರಿ. ದಲಿತರನ್ನೊಬ್ರು ನಮ್ಮ ಸ್ವಾಮಿಗಳು ಮಾಡ್ರಿ. ನೀವೆಲ್ಲ ನೀವೇ ಹಿಡ್ಕೊಂಡ್ಬಿಡ್ತೀರಿ ಲಿಂಗಾಯತರು ಎಲ್ಲ ಪೀಠಗಳು ಚಲೋ ಚಲೋ ಶಿಕ್ಷಣ ಸಂಸ್ಥೆ ಕಟ್ಟಿ ಇವತ್ತು ಅಗದಿ ಎಷ್ಟು ಮಂದಿ ಮಕ್ಕಳಿಗೆ ನೀವು ಪುಸ್ತಕ ಕಲಿಸ್ತೀರಿ ನಿಮ್ಮ ಶಿಕ್ಷಣ ಸಂಸ್ಥೆ?
ನನಗೆ ಇದು ಮಾಡ್ತಾ
ನೀವೆಲ್ಲ ಶಿಕ್ಷಣ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆ ಅದಾರ. ಇವ್ರೇನು ಬಸವಣ್ಣನ ತಪ್ಪು ಹೇಳೋರು ಅದಾರಲ್ಲ, ಇವ್ರು ಇವ್ರೇನು ಕಡಿಮೆ ಇಲ್ಲ. ನೀವು ಎಷ್ಟು ಮಂದಿ ದಲಿತ ಮಕ್ಕಳಿಗೆ ಉಚಿತ ಶಿಕ್ಷಣ, ಎಷ್ಟು ಮಂದಿ ನೀವು ಸ್ವಾಮಿಗಳು ಅಸ್ಪೃಶ್ಯರತ್ತೇನು ಹೇಳ್ತಾರಲ್ಲ ಅಂಥವ್ರ ಕಾಲನಿಗೆ ಹೋಗಿ ಸಾಮೂಹಿಕ ಭೋಜನ ಮಾಡಿದ್ರೆ, ಅಲ್ಲಿ ಹೋಗಿ ಲಿಂಗ ಪೂಜೆ ಮಾಡ್ಕೊಂಡ್ರೆ, ಯಾವ್ದಾದ್ರು ದಲಿತ ಕಡೆಗೆ ಹೋಗಿರ ಸ್ವಾಮಿಗಳ?
ಇಲ್ಲ ಅವ್ರಿಗೆ ಪ್ರೇಮ ಯಾಕಡೆ
ಇವರು ಯಾವ ದಲಿತ ಬರೀ ಲಿಂಗಾಯತರು ಮನೆಗೆ ಹೋಗ್ತಾರೆ, ಪಾದ ಪೂಜೆ ಮಾಡ್ಕೋತಾರೆ, ನಾವು ಮಠ ಕಟ್ತೀವಿ, ಅದನ್ನ ಕಟ್ತೀವಿ, ಪಟ್ಟಿ ಹರಿತಾರ, ಪಾದ ಪೂಜೆ ಮಾಡ್ಕೋತಾರೆ, ಪಾದ ಪೂಜೆಗೆ ರೇಟ್ ಫಿಕ್ಸ್ ಮಾಡಿರ್ತಾರೆ. ಇಂಥ ಸ್ವಾಮಿಗಳಿಂದ ಇವರು ನಕ್ಸಲೈಟ್ ವಿಚಾರಧಾರೆ ಇರುವಂತ ಸ್ವಾಮಿ. ಏನೊಬ್ಬ ಯಾವನೋ ಮಾತಾಡ ಉಚಿತ ತರ ಮಾತಾಡ ಅವ ಹಾಕೊಂಡಿದ್ದೆ ಕ್ಯಾಮಿ.
ಸರ್ ಸ್ವಲ್ಪ ಡೌನ್
ನೀವು ಸನಾತನ ಧರ್ಮಕ್ಕೆ ಬಯಸಿದ್ರೆ ತಕ್ಷಣ ಕ್ಯಾಮಿ ತ್ಯಾಗ ಮಾಡಿ. ಇಲ್ಲಕಂದ್ರ ನೀವು ಸನಾತನ ಹಿಂದೂ ಧರ್ಮದ ಬಗ್ಗೆ ಟೀಕೆ ಮಾಡ್ಲಿಕ್ಕೆ, ವೀರಶೈವ ಪಂಚಾಕ್ಷ ಪಂಚಪೀಠದ ಬಗ್ಗೆ ಟೀಕೆ ಮಾಡ್ಲಿಕ್ಕೆ ನಿಮ್ಗೆ ಅಧಿಕಾರ ಇಲ್ಲ. ನಾವೆಲ್ಲ ವೀರಶೈವ ಲಿಂಗಾಯತರು. ನೀವು ಒಂದು ಹತ್ತು ವರ್ಷ ಹುಟ್ಟಿರಿ ನೀವು.
ಅಲ್ಲ, ಇವರು ಬಂಡತನ ತೋರಿಸ್ತಾ ಇದ್ದಾರೆ.
ಸುಳ್ಳು ಹೇಳಿ
ಸಿದ್ದೇಶ್ ಏನು ಅವರು
ಯಾರು ಯಾರು ಹೇಳ್ತಾರೆ?
MBPatil ಹೇಳಿದ್ದಾರೆ ಅವರು.
MBPatil ಇಷ್ಟೇ ನಾ ತಿಳುವಳಿಕೆ ಹೇಳ್ತೀನಿ, ನೀವು ಇದನ್ನೇ ನೀವು ಮಾಡ್ಲಕತ್ರ ಹಿಂದೂಗಳು ಮುಂದಿನ ಸಲ ನಾವು ಬುದ್ಧಿ ಕಲಿಸ್ಬೇಕಾಗ್ತದೆ.
ನಂಗೆ ಕೊಟ್ಟಿ ಸರ್ ಮುಖ ನೋಡಿಲ್ಲ, ಮೂಗು ನೋಡಿಲ್ಲ.
ಬರೀ ಲಿಂಗಾಯತರಟ್ಟೆ ಓಟ್ ಹಾಕ್ಲಿ.
ಲಿಂಗಾಯತರು ಎಟ್ಟದಾರ? ಎಲ್ಲಾರ ಮನ್ಯಾಗ ಪಂಚಪೀಠದವ್ರು ಅದಾರ ಲಿಂಗಾಯತರ ಒಳಗ. ಎಲ್ಲಾ ಕ್ಯಾಮಿ ಹಾಕೊಂಡ ಹೋಗಿ ಕಾಲು ಮುಗಿತಾರೆ. ಈ ಬೇರೆ ಡ್ರೆಸ್ ಹಾಕೊಂಡ್ ನಿಂದ್ರ ಹೇಳ್ರಿ, ಯಾರ ಕಾಲು ಮುಗಿಯೋಣ? ಹಸಿರು ಹಾಕೊಂಡ್ ನಿಂದ್ರ ಹೇಳ್ರಿ ಬಸವಣ್ಣ. ಲಿಂಗಾಯತರು ಹಿಂದೂ ಧರ್ಮಕ್ಕೆ ಸಂಬಂಧ ಇಲ್ಲ ಅಂತ ಹೆಂಗ್ ಹಾಕೋಬೇಕಲ್ಲ? ಅದಕ್ಕೆ ಎಂ ಬಿ ಪಾಟೀಲ್ರು ಇದು ಅತಿ ಆಯ್ತು, ನಿಮ್ಮದು ಅತಿ ಆಯ್ತು.
ಪೌರುಷ ತೋರಿಸ್ಲಿಕ್ಕೆ ಈ ರೀತಿ
ನಿಮ್ಮ ಹಿಂದಿರುವಂತಹ ಒಬ್ಬ ಮಹಾನ್ ನಿಮ್ಮ ಸಲಹೆಗಾರ, ಅವನಿಂದ ನೀವು ಹಾಳಾಗ್ಲಕತ್ತೀರಿ. ನೀವು ಅದನ್ನು ಬಿಡ್ಬೇಕಿದೆ. ಲಿಂಗಾಯತ ಪ್ರತ್ಯೇಕ ಧರ್ಮ, ಎಲ್ಲಿನೂ ಲಿಂಗಾಯತ ಪ್ರತ್ಯೇಕ ಧರ್ಮ ಇಲ್ಲ. ಮೊನ್ನೆ ನೀವು ಏನ್ ಮಾಡಿದ್ರಿ, ಶರಣ ಸಾಹಿತ್ಯ ಏನು ಮಾಡಿದ್ರಲ್ಲ ಬೆಂಗಳೂರಿನ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎರಡು ತಿಂಗಳ ಅಡ್ಡಾಡ್ಯಾರ ಸ್ವಾಮಿಗಳು ಅಭಿಯಾನ.
ಅಭಿಯಾನ
ಅದ್ರಾಗ ಏನ್ ಹೇಳ್ಯಾರ, ಎಲ್ಲ ನಿಮ್ಮ ಜಗಲಿ ಮ್ಯಾಗಿನ ಮೂರ್ತಿ ಒಯ್ದು ಹೊಳ್ಯಾಗ ಹೋಗಿರಿ, ಯಾವ ಫೋಟೋ ಇಡಬ್ಯಾಡ್ರಿ, ನಮ್ದೇ ಫೋಟೋ ಇಡ್ರಿ, ನಮ್ದೇ ಪಾದ ಪೂಜೆ ಮಾಡ್ರಿ, ಬಸವಣ್ಣನೊಂದು ಇಡ್ರಿ, ನಮ್ದೊಂದು ಇಡ್ರಿ ಅನ್ನಂಗೆ ಇದ್ದಾರೆ. ಅದಕ್ಕ ನಾವು ಬಸವಣ್ಣಂದು ಇಡೋರಿ, ಪಂಚಪುಟ್ಟದ ಇಡೋರಿ. ನಮ್ಮ ಹೃದಯದಾಗ ರಾಮನದಾನ, ಸೀತಾನದಾರ, ಲಕ್ಷ್ಮಣ ಅದಾರ, ಕೃಷ್ಣನ ಅದಾನ, ಎಲ್ಲಾರನು ನಾವು ನಂಬವ್ರೇ ಸನಾತನ ಧರ್ಮಗಳು. ಎಂ ಬಿ ಪಾಟೀಲ್ ಹಂಗಾದ್ರೆ ಅವ್ರ ಮನ್ಯಾಗ ಎಲ್ಲ ದೇವ್ರ ತೆಗೆದು ಹೋಗಿದಾರೆ, ತೆಗೆದು ಹೋಗಿದಾರೆ ಅವ್ರ ಮನ್ಯಾಗ ಜಗಲಿ ಮ್ಯಾಗ.
ಈಗ
ಇವ್ರು ಏನ್ ಮಾಡ್ತಾರೆ ಸರ್? ನೀವು ಎಲ್ಲಾ ದೇವ್ರಿಗೆ ಹೋಗ್ತೀರಪ್ಪ, ತಿರುಪತಿ ತಿಮ್ಮಪ್ಪಗೆ ಹೋಗ್ತೀರಿ, ನಿಮ್ಮ ಮನೆ ದೇವ್ರ ಅಂತೇಳಿ ಕರಿ ಮಹಾಲಕ್ಷ್ಮಿಗೆ ಹೋಗ್ತೀರಿ. ನಾ ಇವೆಲ್ಲ ಬಿಡ್ಬೇಕಲ್ಲ. ನೀವು ಲಿಂಗಾಯತರು ಯಾವ್ದನ್ನೂ ದೇವ್ರ ನಂಬೋದಿಲ್ಲ, ನಾವು ಸಾಬ್ರಂಗ ನಾವು ಬರೀ ಲಿಂಗಾನೇ ನಂಬ್ತೀವಿ. ಆ ಯಾಕಂದ್ರೆ ಇಸ್ಲಾಮ ನಾವು ಹಂಗದೀವಿ ಶಾನೆ ಹಳ್ಳಿ. ಅವ್ನು ನಿಜಗುಣಾನಂದ ಹೇಳ್ತಾನಲ್ಲ, ಏನ್ ಹೇಳ್ತಾನ ನಿಜಗುಣಾನಂದ?
ಅವರು ಹೋಗಿದ್ದಾರೆ, ನಾವು
ಕಲ್ಲು ದೇವರು ಇದು ಈ ಲಿಂಗ ಎದುರ್ಲೆ ಮಾಡ್ತಾರ್ರಿ, ಈಶ್ವರ ಎದುರ್ದು ಈ ಲಿಂಗ ಅದಾವ ಕಲ್ಲಿಂದ, ಅದನ್ನೇ ಪೂಜೆ ಮಾಡ್ತೀರಿ ಕೈಗಿಟ್ಕೊಂಡು. ಬಸವಣ್ಣವ್ರು ಎಲ್ಲರೇ ನೀವು ಮಗ ಕೂಡಲ ಸಂಗಮ ದೇವ ಅಲ್ಲಾರ್ದನೆ ಏನ್ ಬೇರೆ ಅಂದರೆ, ಕೂಡಲ ಸಂಗಮ ದೇವ ಅಂದ್ರೆ ಯಾರು?
ಏನ್ ಮಾಡ್ಲಿಕ್ಕೆ
ಈಶ್ವರನ ಅವತಾರ. ಪ್ರತಿಯೊಂದು ವಚನ ಮುಗಿದ ಮೇಲೆ ಕೂಡಲ ಸಂಗಮ ದೇವ ಅಂತಂದಾರ.
ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಸರ್ ಇವರು?
ಬಸವಣ್ಣವರು ನಾಸ್ತಿಕರಲ್ಲ, ಬಸವಣ್ಣವರು ಸನಾತನ ಧರ್ಮ ವಿರೋಧಿಗಳಲ್ಲ. ಬಸವಣ್ಣವರು ಸಮಾಜದಿಂದ ಅಂಕುಡೊಂಕುಗಳನ್ನ ತೆಗೆಯುವಂತ ಕೆಲಸ ಮಾಡ್ಯಾರ. ಅವರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿದ ಯಾವುದೇ ರೀತಿಯ ಕುರುಹುಗಳಿಲ್ಲ. ಹಂಗಾದ್ರೆ ಎಲ್ಲ ಸ್ವಾಮಿಗಳು ಕೇಳ್ತೀನಿ, ನಿಮ್ಮ ಲಿಂಗಾಯತ ಧರ್ಮದ ಮೊದಲ ಜಗದ್ಗುರು ಯಾರು? ಬಸವಣ್ಣವರ. ಅಲ್ಲಮ ಪ್ರಭುಗಳು ಅನುಭವ ಮಂಟಪದ ಅಧ್ಯಕ್ಷರು, ಅವ್ರನ್ನೆಲ್ಲೂ ಪ್ರಥಮ ಜಗದ್ಗುರು ತಂದಿಲ್ಲ. ಲಿಂಗಾಯತ ಧರ್ಮದ ಅನುಭವ ಮಂಟಪ ತಂದಿಲ್ಲ. ಎಲ್ಲಾರು ನಾವು ಮೊದಲು ಓಂ ಶ್ರೀ ಲಿಂಗಾಯನ ಅಂತಿದ್ವಿ, ಓಂ ಶ್ರೀ ಗುರು ಲಿಂಗಾಯನ ಅಂತಿದ್ವಿ. ಈಗ ಇವರ ಓಂ ಅನ್ನಂಥದ್ದು ಹಿಂದೂ ಧರ್ಮದ, ಅದಕ್ಕೆ ಓಂ ತೆಗೆದು ಶ್ರೀ ಗುರು ಲಿಂಗ ಮುಂದೆ ಶ್ರೀನು ಹಿಂದೂ ಧರ್ಮಕ್ಕೆ, ನಮಃ ಅನ್ನೋದು ಹಿಂದೂ ಧರ್ಮಕ್ಕೆ. ಇವ್ರು ಏನಾರು ಬದಲಾವಣೆ, ಹಾ ನಮ ಶಿವಾಯ ಅಂದ್ರೇನು ಅದು ಸಂಸ್ಕೃತಿ, ಅದು ಸನಾತನ ಧರ್ಮ. ಇಲ್ಲ ಅಂದ್ರೆ ಅಲ್ಲ ಓ ಬಸವಣ್ಣ ಅನ್ಬೇಕ.
ಬಸವಣ್ಣ ಅನ್ನೋದು ಹಿಂದೂ ಧರ್ಮದ್ದೇ. ಬಸವಣ್ಣ ಯಾರ ಹೆಸರು ಹೇಳಿ? ಬಸೀರಮ್ಮ ಐತೆ ಇಲ್ಲ, ಬಸವಣ್ಣನು ಹಿಂದೂ, ಅವ ಹಿಂದೂ, ಅವ್ರು ಯಾರೋ ಭಾರತೀಯ ಸ್ವಾಮಿ ಇದ್ದಾಗ
ಸಂತು, ಇನ್ನೊಂದು ಕಡೆ ಐತೆ, ಕ್ಯಾಮ್ರಾ ಕಡೆ, ಕ್ಯಾಮ್ರಾ ಕಡೆ ಐತೆ.
ಸಿದ್ದರಾಮಯ್ಯ ಎದೆಯಲ್ಲಿ ಬಸವಣ್ಣದ, ಸಿದ್ದರಾಮಯ್ಯ ಎದೆಯಲ್ಲಿ ಬಸವಣ್ಣ ಇಲ್ಲ, ಅಲ್ಲ ಅದ, ಜಮೀರ್ ಅಹಮದ್ ಖಾನ್ ಅದ. ಇದ್ದಿದ್ದವ್ರ ಎದೆಯಲ್ಲಿ ರಾಮ, ಸೀತಾ, ಲಕ್ಷ್ಮಣ ಅದಾರ ಹೇಳ್ತಾರೆ. ಹೌದು, ನಾನು ಲಿಂಗಾಯತ ಅದೀನಿ, ನನ್ನ ಹೆಸರು ರಾಮನು ಅದಾನ, ನನ್ನ ಮಗನ ಹೆಸರು ರಾಮ ಐತಿ, ನಮ್ಮ ಅಪ್ಪನ ಹೆಸರು ರಾಮ ಐತಿ. ನಾವು ಇಟ್ಕೊಂಡೆಪ್ಪ, ನೀ ಏನ್ ಮಾಡಾಕತ್ತೀವಿ? ನಮ್ಗೆ ರಾಮನು ಬೇಕು, ರಾಮನೇ ಆದರ್ಶ ಪುರುಷ, ಬಸವಣ್ಣನು ಬೇಕು, ಶಿವಾಜಿ ಮಹಾರಾಜರು ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬೇಕು. ನಿಮ್ಮಂಗೆ ನಾಟಕ ಕಂಪನಿ ತೆಗೆದಿಲ್ಲ ಎಂ ಬಿ ಪಾಟೀಲ್ರ, ಈ ನಾಟಕ ಕಂಪನಿ ಬಂದ್ ಮಾಡ್ರಿ. ಬಂದ್ ಮಾಡ್ಲಿಲ್ಲ ಅಂದ್ರೆ ಪರಿಣಾಮ ಬರ್ತೈತಿ. ಮತ್ತೆ ನೀವು ಹೋದ್ ಸಲನು ಲಿಂಗಾಯತ ಧರ್ಮ ಅಂತ ಓಡಾಡಿ ಈಗೆಲ್ಲ ಪಂಚಪೀಠದವ್ರ ಕಾಲು ಹೋಗಿ ಮುಗಿದ್ರಲ್ಲ ಎಂ ಬಿ ಪಾಟೀಲ್.
ಸರ್ ಈಗ
ಕಾಶಿ ಪೀಠಕ್ಕೆ ಹೋದ್ರು, ಶ್ರೀಶೈಲ ಪೀಠಕ್ಕೆ ಹೋದ್ರು, ರಂಭಾಪುರಿ ಪೀಠಕ್ಕೆ ಹೋದ್ರು, ಕಾಲು ಮುಗಿದ್ರು, ಫಲ ಪುಷ್ಪಗಳನ್ನು ಕೊಟ್ಟರು, ನಮಸ್ಕಾರ ಮಾಡಿದ್ರು. ಯಾಕೆ ಹೋದ್ರಪ್ಪ? ಲಿಂಗಾಯತ ವೀರಶೈವರು ವಿರೋಧ ಇಲ್ಲ, ಪಂಚಪೀಠದನ್ನು ವಿರೋಧ ಮಾಡ್ಲಕತ್ತೀರಿ ನೀವು ಲಿಂಗಾಯತರು. ಹಾಗಾದ್ರೆ ನೀವು ಯಾಕೆ ಹೋಗ್ತೀರಿ? ಮತ್ ಮೊನ್ನೆ ಒಂದು ರೆಸಲ್ಯೂಷನ್ ಮಾಡಿದ್ರು, ಅದೇನು ಶರಣ ಸ್ವಾಮಿ ಏನೋ ಮಾಡಿದ್ರಲ್ಲ ಮೊನ್ನೆ ಬಸವ ಸಂಸ್ಕೃತಿ, ಅದ್ರಾಗ ಒಂದು ರೆಸಲ್ಯೂಷನ್ ನೀವು ಟರಾವದ ನೋಡ್ರಿ, ಮತ್ತೆ ಟರಾವ.
ಅದು ಯಾರು
ನಾವು ಭೌಗೋಳಿಕವಾಗಿ ಹಿಂದೂಗಳೇ. ಭೌಗೋಳಿಕವಾಗಿ ಹಿಂದೂಗಳೇ ಅಂದ್ರೆ ಹೆಂಗದು? ಭೌಗೋಳಿಕ ಅಂದ್ರೆ ಭಾರತ ಸನಾತನ ಧರ್ಮದ ಭೂಮಿ, ಇಲ್ಲಿ ಹುಟ್ಟಿದವರು ಎಲ್ಲರೂ ಸನಾತನಿಗಳೇ.
ಸ್ವಲ್ಪ ಸ್ವಲ್ಪ ನಿಂದ್ರಿ ಸರ, ನಿಂದ್ರ ಒಂಚೂರು. ನೀವಲ್ಲ ಸರ್, ಏನೇ
ಕಾರಣಾಂತರಗಳಿಂದ ಕೆಲವು ಮಂದಿ ಸಾವಿರ ಆಗ್ಯಾರ. ಟಿಪ್ಪು ಸುಲ್ತಾನನ್ನ ಖಡ್ಗಕ್ಕೆ ಅಂಜಿ, ಔರಂಗಜೇಬನ ಖಡ್ಗಕ್ಕೆ ಅಂಜಿ ಸಾವಿರ ಆಗ್ಯಾರ. ಅವರು ಒಂದು ಕಾಲಕ್ಕೆ ಅವ್ರಿಗೂ ಇತಿಹಾಸ ಅವರು ಹಿಂದೂಗಳೇ, ಅವರು ಒಪ್ಲಕತ್ತಾರೆ ಹಿಂದೂಗಳೇ. ಅದಕ್ಕೆ ನಾ ಹೇಳ್ತೀನಿ ಎಂ ಬಿ ಪಾಟೀಲ್ರ, ಇದು ಸಿದ್ದರಾಮಯ್ಯ ನೀವು ಕೂಡಿ ಏನು ನಮ್ಮ ಲಿಂಗಾಯತರಿಗೆ ಹೊಡಿಲಾಕತ್ತಿರಲ್ಲ, ಇದು ಮತ್ತೆ ಪಶ್ಚಾತ್ತಾಪ ಪಡ್ತೀರಿ.
ಸರ್, ಸರ್, ನಾನು ಎಲ್ಲಿದ್ದಾರೆ ಬೈಯತ್ ನಾನು.
ಸುಮ್ಮನೆ ಈಗ ಸರಿಯಿಂದ ಕನ್ನಡ ಮಠದ ಸ್ವಾಮಿಗಳು ಯಾವುದೇ ಪರಿಸ್ಥಿತಿಯಲ್ಲಿ ಕ್ಷಮೆ ಬೇಡೋದಿಲ್ಲ. ಒಂದಿಲ್ಲ ಒಂದ್ ದಿವಸ ನಾವು ನ್ಯಾಯಾಲಯದಾಗ ಗೆದ್ದು ಬಿಜಾಪುರ ಜಿಲ್ಲೆಯಲ್ಲಿ ಭವ್ಯ ಮೆರವಣಿಗೆ ಅಂತ ಕರ್ಕೊಂಡು ಬರ್ತೀವಿ. ನೀವೇನಾದ್ರು ಉಪಾಧ್ಯಾಯ ಮಾಡಿದ್ರೆ, ಆ ಸಭೆಯಲ್ಲಿ ಏನಾದ್ರು ಗದ್ದಲ ಮಾಡಿದ್ರಿ, ನೀವು ಹೆಂಗ್ ಉತ್ತರ ಕೊಡ್ಬೇಕಂದ್ರೆ ನಮಗೆ ಗೊತ್ತು, ನಾವು ಕೊಡ್ತೀವಿ.
ಎಸ್,
ನೀವು ಸುಮ್ಮ ಮುಖ ಮತ್ತು ಪಿತ ಎರಡು ಮುಚ್ಕೊಂಡು ಸರಿ.
ಅವ್ರು ಬಳಸಿದ ಬಳಸಿದ ಭಾಷೆ ಬಳಸಿದ ಭಾಷೆ
ಹೆಂಗ್ ಡೌನ್ ಮಾಡಿದೆ ನಾನು ಮತ್ತೆ ನೋಡು. ಯಾಕಡೆ ಜಾಗ ಆಪ್ಷನ್ಸ್ ಇಲ್ಲ.
ಅಲ್ಲ.
ಆ ನಿಜಗುಣ ಏನೇನ್ ಮಾತಾಡ, ಲಕ್ಷ್ಮಿ ಬಗ್ಗೆ ಏನೇನ್ ಮಾತಾಡ, ನಿಜಗುಣ ಒಂದು ಹಿಂದೂ ಧರ್ಮದ ಬಗ್ಗೆ ಏನ್ ಮಾತಾಡ, ಗೋಗಳ ಬಗ್ಗೆ ಏನ್ ಮಾತಾಡ, ನಮ್ಮ ವೀರಭದ್ರ ಬಗ್ಗೆ ಇಳಕಲ್ ಸ್ವಾಮಿ ಏನ್ ಮಾತಾಡ, ಅವ ಗಿಡ್ಡ, ಆ ಶಿವನ ಮಗಲ ಗಿಡ್ಡ, ನಿಜಗುಣಾನಂದ ಮಹಾಲಕ್ಷ್ಮಿ ಬಗ್ಗೆ ಏನ್ ಮಾತಾಡ, ಸನಾತನ ಧರ್ಮದ ಬಗ್ಗೆ ಭಾಷೆ ಮಾತಾಡ. ಮೊದಲು ಇವರು ಭಾಷಣ ಕೇಳ್ತಾರೆ, ಮೊದಲು ಇವ್ರನ್ನ ಬೆಳಗ್ಗೆ ಹಾಕ್ಬೇಕು. ನಿಜಗುಣಾನಂದ ಶಾಲೆ ಹಳ್ಳಿಯವ್ರು ಏನ್ ಅದಾರ ಇವರೆಲ್ಲ ನಮ್ಮ ಯಡಿಯೂರಪ್ಪನ ಗುರುಗಳು. ಇವರು ಯಾಕೆ ನೋಡಿ ಯಡಿಯೂರಪ್ಪನ ನಾಟಕ ಇಲ್ಲಿ ಟ್ರಂಪ್ ಬಿಟ್ಟು ಬರೋದು ಕಾಲ್ಬಿದ್ದು ಅಲ್ಲಿ ಲಿಂಗಾಯತ ಧರ್ಮ ಪ್ರತ್ಯೇಕ ಆಗಲಿಕ್ಕೆ ಅಲ್ಲಿ ಸೈನ್.
ಸರ್ ಇದ್ರೊಂದು
ಎಂ ಬಿ ಪಾಟೀಲ್ ಕೇಳ್ರಿ, ಎಂ ಬಿ ಯಡಿಯೂರಪ್ಪ ಮಾಡಿಲ್ಲ ಲಿಂಗಾಯತ ಪ್ರತ್ಯೇಕ. ಯಡಿಯೂರಪ್ಪನ ತಗೊಂಡು ಹೋರಾಟ ಮಾಡ್ರಲ್ಲ, ಅಥವಾ ವಿಜಯೇಂದ್ರ ತಗೊಂಡು ಹೋರಾಟ ಮಾಡ್ರಲ್ಲ. ಹಾಗೆ ಹೋಗ್ತೀವಿ ಆ ಕಡೆ. ನೀವು ನಾವು ಹಿಂದೂಗಳಾರ ಬಿಜೆಪಿ ಹೋಗಿ ಇಳಿತೀವಿ.
ಅಲ್ಲ, ಅವ್ರದ್ದು ಕೈವಾಡ ಇದೆ ಅಂತ ಯಡಿಯೂರಪ್ಪ ಅವ್ರದ್ದು.
ಯಾರು ಈಗ ಡಬಲ್ ಗೇಮ್ ಮಾಡಿದ್ರಿ ನಾವು ಹೋದ್ಸಲ. ನೀವು ಯಾರು ಹೈಲೈಟ್ ಮಾಡೋದಿಲ್ಲ, ಏನ್ ಮಾಡೋದು ನೀವು ಒಳಗನ್ನ ಮುಚ್ಚಿಟ್ಬೇಕು. ಅದಕ್ಕೆ ನಮ್ಗೆ ನಡೆಯೋದಕ್ಕೆ ಬಿಟ್ಟಿಲ್ಲ. ನಾನು ಏನಾರು ಮಾಡಿ ನಿಮ್ಗೆ ಸಂಜೆ ಮುಂದೆ ಫೋನ್ ಬರ್ತಾ ಕೆಲವೊಂದು ಚಾನಲ್ದವ್ರಿಗೆ, ವಿಜಯೇಂದ್ರನ್ ಏನಾರು ಮಾಡಿ ಯತ್ನಾಳ್ ಖರಾಬ್ ಮಾಡಿ ಡೋಂಟ್ ವರಿ, ನಮ್ದೇನು ದುಡ್ಡು ಕಳಿಸ್ರಿ, ನಾವು ಬರೋಬ್ಬರಿ ಮಾಡ್ತೀವಿ ಅಂದು ಏನ್ ಮಾಡ್ತೀವಿ ಗೊತ್ತಿತ್ತಲ್ಲ. ಕೆಲವೊಂದು ಚಾನಲ್ದವ್ರು, ನೀವತ್ತಲ್ಲ, ಕೆಲವೊಂದು ಚಾನಲ್ದವ್ರು ಮಧ್ಯಾಹ್ನ ತನಕ ಚಲೋ ಹೊಡೆದಿರ್ತೀರಿ ಯತ್ನಾಳ್. ಸಂಜೆ ಮುಂದೆ ವಿಜಯೇಂದ್ರ ಕಡೆಯಿಂದ ಏನೋ ಸಂದೇಶ ಬಂತು, ಏನೋ ಒಂದು ದೊಡ್ಡ ಪಾಕೆಟ್ ಬಂತು ಅಂತಂದ್ರ ನಿಮ್ಮದು ಟ್ಯೂನ್ ಚೇಂಜ್ ಆಗ್ತದೆ. ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಬಿಜೆಪಿಯಲ್ಲಿ ಎರಡು ಸಾವಿರ ರೂಪಾಯಿ ಕೊಡಬೇಕು, ಎರಡು ಸಾವಿರ ಕೊಡಬೇಕು, ಎರಡೂವರೆ ಸಾವಿರ ನೋಡಿ ಎಷ್ಟು ಒಂದು ಹತ್ತು ರೂಪಾಯಿನ ಕಡಿಮೆ ಆಗಬಾರ್ದು. ಹಿಂಗ ನೀವು ಚಾನಲ್ದವ್ರು ಏನದಲ್ಲ, ನಮ್ಗೆ ಚಲೋ ಇಲ್ಲ ಅಂದ್ರೆ ನಾವು ವಿವಾದಾತ್ಮಕ ಮಾತಾಡ್ತಿದ್ರ, ಅಯೋಗ್ಯದ್ರೆ ನಮ್ಮಲ್ಲಿ ಬರಬೇಡ. ನೀವು ವಿಜಯೇಂದ್ರ ಮನೆ ಮುನ್ನ ಹೇಳಿಲ್ಲ ಗುಣಗಾನ, ಜೈ ಜೈ ವಿಜಯೇಂದ್ರ, ನಿನ್ನ ನಾಮವು ನಮ್ಮ ಜನರಿಗೆಲ್ಲ ಲಾಭವು, ಕರುಣಿಸು ಜಯ ಜಯನ ಕೊಟ್ಟು ಬ್ಯಾಗೇಜ, ಜಯ ಜಯ ವಿಜಯೇಂದ್ರ ಅಂತ ಹೊಡಿದ್ವಿ.
ಆನಂದ್ ಸರ್, ಈಗ ಆರ್ ಎಸ್ ಎಸ್ ಬಗ್ಗೆ
ಸರ್, ಇನ್ನೊಬ್ರು ಏನ್ ಹೇಳ್ರಂದ್ರ ಸಿದ್ದೇಶ್ವರ ಸ್ವಾಮೀಜಿಗಳು ಜಾಗತಿಕ ಧರ್ಮಗಳ ಸಾರ ಮತ್ತು ಸೂಕ್ತಿ ಅಂತ ಒಂದು ಬುಕ್ಕ ಬರ್ದಾರ.
ನೋಡ್ರಿ, ಸಿದ್ದೇಶ್ವರ ಸ್ವಾಮಿಗಳು ಏನ ಸಿದ್ದೇಶ್ವರ ಜಾನ್ಗಳನ್ನ ತಗೋಬೇಡ.
ಅದರಲ್ಲಿ ಲಿಂಗಾಯತ ಜಾಗತಿಕ ಧರ್ಮ ಅಂತ ಇದೆ. ಮಾತಾಡಿದಾರೆ ಎಂ ಬಿ ಪಾಟೀಲ್.
ನಾ ಹೇಳಿನ ಅವ್ರ ಸಲಹೆಗಾರರು ಏನವ್ರ ಎಂ ಬಿ ಪಾಟೀಲ್ ಸಲಹೆಗಾರರು ಈ ಹಲ್ ಹೊಲ್ಸ್ ಕೆಲಸ ಮಾಡಬೇಡ.
ಯಾರು ಸರ್ ಅವರು?
ಯಾರು ಹೋಗಿ ಅವ್ರು ಎಂ ಬಿ ಪಾಟೀಲ್ ಕೇಳ್ರಿ, ನಿಮ್ ಸಲಹೆ ಏನ್ ಕೊಡ್ಲಕತ್ತಾರ ಹಿಂಗಾಯ್ತು ಎಲ್ಲಾರು
ಅದು ಎಲ್ಲರೂ ಹಂಗೆ ಕ್ವಶನ್ ಮಾರ್ಕ್ ಇಟ್ಟೆ ಹೇಳ್ತಾ ಇದಾರೆ ಸರ್. ಸ್ವಾಮಿಗಳು ಹೇಳಿದಾರೆ, ಅವರು ಕ್ವಶನ್ ಮಾರ್ಕ್ ಇಟ್ಟರು ಸರ್, ಯಾರಂತ ಹೇಳ್ತಾರೆ.
ಅಂದ್ರ ಅಂತವ್ರ ಹೆಸರು ತಗೋಬಾರ್ದು, ಬಹಳ ದೊಡ್ಡವ್ರು ಆಗ್ತಾರ. ಎಂ ಬಿ ಪಾಟೀಲ್ ಅಂತವ್ರ ಮಾತು ಕೇಳಿ ಎಂ ಬಿ ಪಾಟೀಲ್ ಹಿಂದ್ ಒಂದು ಧರ್ಮ ಹೊಡೆಯವ ಅಂತ ನಾನು ಒಬ್ಬವ ಇಲ್ಲಿ ಅಕ್ರಮವಾಗಿ ಯಾರ್ಯಾರ್ದು ರೈತರು ಹೊಲ ಹೊಡೆಯವ ಒಬ್ಬ. ಇವರಿಬ್ರು ದೊಡ್ಡ ಸಮಸ್ಯೆ ಎಂ ಬಿ ಪಾಟೀಲ್ಗೆ. ಯಾವುದೋ ರೈತರು ಗೊತ್ತಿರೋದಿಲ್ಲ, ಅವ್ನ ಹೊಲ ಒಂದು ಹಗರಣಗಳಾಗ್ಲಕತ್ತಲ್ಲ ಬಿಜಾಪುರನಾಗ ಭೂ ಹಗರಣಗಳು.
ಹೌದು, ಎಫ್ I R ಕೂಡ ಆಗಿದೆ.
ಅದು ಸನ್ಮಾನ್ಯ ಎಂ ಬಿ ಪಾಟೀಲ್ ಹಿಂದೆ ಅಡ್ಡಾಡೋ ಶಿಷ್ಯನೇ. ಅದಕ್ಕೆ ಜಾಗೃತರಾಗ್ರಿ. ನಾ ಹಿತೈಷಿಯಾಗಿ ಹೇಳಕತ್ತೀನಿ. ನೀವು ಹಿಂಗೆ ಮಾಡ್ತಿದ್ರೆ ನಾವು ಏನ್ ಮಾಡೋದು ನಾವು ಮಾಡ್ತೀವಿ.
ಸರ್, ಈಗ ಆರ್ ಎಸ್ ಎಸ್ಗೆ ಕಡಿವಾಣ ಹಾಕ್ಲಿಕ್ಕೆ ಅಂತ ಹೇಳಿ ಈಗ ಆಲ್ರೆಡಿ ಏನು ಅಂತಂದ್ರೆ ಏನು ಪಥಸಂಚಲನ ಇತ್ತು ಅಲ್ಲೆಲ್ಲ ಕಡೆ ಕಡಿವಾಣಕ್ಕೆ. ಕಲಬುರಗಿ ಕೂಡ ಏನಂದ್ರೆ ಒಂದು ಯುದ್ಧ ರೀತಿ ಶುರುವಾಗಿದೆ. ಯಾಕಂದ್ರೆ ಆರ್ ಎಸ್ ಎಸ್ಗೆ ಕೋರ್ಟ್ ಕೂಡ ಪರವಾನಗಿ ಕೊಟ್ಟಿದೆ. ಆದ್ರೆ ಕೆಲವೊಂದು ಡಿ ಒಂದು ಡಿ ಎಸ್ ಎಸ್ ಸಂಘಟನೆಗಳು, ಆಮೇಲೆ ದಲಿತ ಸಂಘಟನೆಗಳು ಅದಕ್ಕೆ ನೇರವಾಗಿನೇ ವಿರೋಧ ಮಾಡ್ತಾರೆ. ಅವ್ರಿಗೆ ಮಾಡ್ತಾರೆ ಅಂದ್ರೆ ಕೋರ್ಟ್ ಆದೇಶ ಕೊಟ್ಟರು ಕೂಡ ಅವ್ರು ಯಾವ ರೀತಿ ಮಾಡ್ತಾರೆ ನಾವು ನೋಡ್ತೀವಿ, ಅವತ್ತೇ ನಾವು ಪಥಸಂಚಲನ ಮಾಡ್ತೀವಿ.
ನೋಡಿ, ಪಥಸಂಚಲನ ಭೀಮ್ ಆರ್ಮಿ ಅಲ್ಲ, ಭೀಮ್ ಆರ್ಮಿಯವರು ಪಥಸಂಚಲನ ಮಾಡ್ಲಕ್ಕೆ ನಮ್ಗೆ ವಿರೋಧ ಇಲ್ಲ. ಸಂವಿಧಾನಾತ್ಮಕವಾಗಿ ಅವ್ರಿಗೂ ಹಕ್ಕೈತಿ, ಅವರು ಮಾಡಿದ್ರು, ಅವರು ಒಂದು ದಿವಸ ಮಾಡ್ಲಿ, ಇವರು ಒಂದು ದಿವಸ. ನೀವು ನಿಮ್ಮ ಭೀಮ್ ಆರ್ಮಿ ಒಳಗೆ ಸಾಬ್ರ ಅದಾರ, ಸಾಬ್ರು ತಗೊಂಡು ನಿಮ್ ಭೀಮ್ ಆರ್ಮಿ ಭೀಮ ಭೀಮರಾವ್ ಅಂಬೇಡ್ಕರ್ ಅವರು ಮುಸ್ಲಿಮರ ಬಗ್ಗೆ ಏನ್ ಹೇಳ್ಯಾರ ಅನ್ನೋದು ಜಗತ್ತಿಗೆ. ಇಸ್ಲಾಂ ಅನ್ನುವಂಥದ್ದು ಮತ್ತೊಂದು ಧರ್ಮವನ್ನ ಸಹೋದರದಿಂದ ನೋಡುವುದಿಲ್ಲ. ಈ ದೇಶದಲ್ಲಿರುವಂತ ಮುಸ್ಲಿಮರನ್ನ ಪಾಕಿಸ್ತಾನಕ್ಕೆ ಕೊಟ್ಟು ಕಳಿಸಬೇಕಾಗಿತ್ತು ಅಂತ ಅವಾಗ ನಲ್ವತ್ತು ಹತ್ತೊಂಬತ್ತು ನೂರ ನಲವತ್ನಾಲ್ಕರಾಗೆ ಹೇಳ್ಯಾರ ಅಂಬೇಡ್ಕರ್. ನೀವು ಭೀಮ್ ಆರ್ಮಿಯವರ ಸಾಬರು ತಗೊಂಡೇನು ಮಾಡಿಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರ ನೀತಿಯ ವಿರುದ್ಧ. ಅವ್ರನ್ನ ಕೇವಲ ನೀವು ಈ ನಿಯಮ ಮತ್ತು ಭೀಮತೇನು ಮಾಡಿರಿ. ನಾ ಕೇಳ್ತೀನಿ ನಿಮ್ಗ, ಕಾಶ್ಮೀರ್ನಾಗ ಇದೇ ನಿಮ್ಮ ನೆಹರು, ಇದೇ ನಿಮ್ಮ ಇಂದಿರಾ ಗಾಂಧಿ, ನಿಮ್ಮ ರಾಜೀವ್ ಗಾಂಧಿ ಜಮ್ಮು ಕಾಶ್ಮೀರ್ನಾಗ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗಿಕ್ಕಿಂತ ಮುಂಚೆ ಎಷ್ಟು ಎಂ ಎಲ್ ಎಗಳು ಎಂ ಪಿಗಳು ಎಸ್ ಸಿ ಇದ್ರು, ಎಷ್ಟು ಮಂದಿ ಎಸ್ ಸಿ ಎಸ್ ಟಿ ಜನಾಂಗದವರು ಸರ್ಕಾರಿ ನೌಕರಿ ಇತ್ತು? ದಾಖಲೆ ಕೊಡ್ಲಿ, ರಾಹುಲ್ ಗಾಂಧಿ ಅವರು ಕೊಡ್ಲಿ, ಪ್ರಿಯಾಂಕಾ ಖರ್ಗೆ ಅವರು ಕೊಡ್ಲಿ. ಕಾಶ್ಮೀರದಲ್ಲಿ S C S T reservation ಇರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನಸ್ಸಿನ ವಿರುದ್ಧ ಕಾಶ್ಮೀರಕ್ಕೆ ಮುನ್ನೂರ ಎಪ್ಪತ್ತು ಕೊಟ್ಟಿದ್ರು. ಓನ್ಲಿ ಜನರಲ್ ಇತ್ತು, ಎಲ್ಲ ಮುಸಲ್ಮಾನ್ರೆ. ಯಾವುದು ಜಮ್ಮು ಕಾಶ್ಮೀರ ಆಫೀಸರ್ ಮುಸಲ್ಮಾನ್, ಎಲ್ಲ ಎಂ ಎಲ್ ಎ ಎಂ ಪಿಗಳು ಮುಸಲ್ಮಾನ್. ಒಬ್ಬ ಎಸ್ ಸಿ ಎಂ ಎಲ್ ಇಲ್ಲ, ಒಬ್ಬ ಎಸ್ ಸಿ ಎಸ್ ಟಿ ಜನಾಂಗದ ಎಂ ಪಿ ಇಲ್ಲ, ಒಬ್ಬ ಎಸ್ ಸಿ ಎಸ್ ಟಿ ಜನಾಂಗದ ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ, ಮುನ್ಸಿಪಾಲ್ಟಿ ಮೆಂಬರ್ ಇಲ್ಲ, ಸರ್ಕಾರಿ ನೌಕರದಾರಿಲ್ಲ.
ಸರ್ಕಾರಿ ನೌಕರಿ.
ಅಲ್ಲಿ ಮುಸ್ಲಿಮ್ರು ಏನ್ ಮಾಡ್ತಿದ್ರು, ಮುಸ್ಲಿಂ ಸರ್ಕಾರಿ ಮುನ್ಸಿಪಾಲ್ಟಿ ಒಳಗೆ ಕಸ ಹೊಡೆದ ಪೌರ ಕಾರ್ಮಿಕರ ಅದಾರ ತಿಳ್ಕೊರಿ, ಆಕಿಗೆ ಮೂವತ್ತೈದು ನಲವತ್ತು ಸಾವಿರ ರೂಪಾಯಿ ಪಗಾರ ಬರ್ತದೆ. ನಮ್ಮ ಹಿಂದೂಗಳ ದಲಿತ ಹೆಣ್ಮಕ್ಳಿಗೆ ಎಂಟು ಹತ್ತು ಸಾವಿರ ರೂಪಾಯಿ ಕೊಟ್ಟು ಇವ್ರ ಕಡೆ ಕಸ ಹೊಡಿಸ್ತಿದ್ರು. ಅವ್ರು ನಲ್ವತ್ತು ಸಾವಿರ ಪಗಾರ ತಗೋತಿದ್ರು, ಇವ್ರಿಗೆ ಎಷ್ಟು ಕೊಡ್ತಿದ್ರು? ಹತ್ತು ಸಾವಿರ ಕೊಡ್ತಿದ್ರು. ನರೇಂದ್ರ ಮೋದಿಯವರು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದೇ ತೆಗಿ ತೆಗಿಲಿಲ್ಲ ಅಂತಂದ್ರೆ ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಏನ್ ತೆಗೆದಾರಲ್ಲ, ಐದು ಮಂದಿ S C M L A ಅದಾರ ಜಮ್ಮು ಕಾಶ್ಮೀರದಲ್ಲಿ. ಇವತ್ತು ಅಂಬೇಡ್ಕರ್ ಅವರ ಕನಸು ನನಸಾಗ್ಯದ. ಭೀಮ್ ಆರ್ಮಿ ನಿಜವಾಗಿ ನೀವು ದಲಿತರ ಬಗ್ಗೆ ನಿಮ್ಗೆ ಗೌರವ ಇದ್ರೆ ಮೊದಲು ನಿಮ್ಮಲ್ಲಿ ಏನ್ ಸಾಬ್ರನ್ನ ಪದಾಧಿಕಾರಿ ಮಾಡ್ರಿ, ಮೊದಲು ಕಿತ್ಕೊಡಿ, ನಿಮ್ಗೆ ಹಕ್ಕಿಲ್ಲ. ನೀವು ಏನು ಪರೇಡ್ ಮಾಡ್ರಿ, ನೀವು ಒಂದು ಸಂಘಟನೆ ಮಾಡ್ಕೊಡಿ, ನಮ್ದು ಏನೋ ತಕರಾರು.
ಇದರಿಂದ ಪ್ರಿಯಾಂಕ್ ಖರ್ಗೆ ಅವರು ಇದ್ದಾರಂತ.
ಪ್ರಿಯಾಂಕಾ ಕಡೆ ರೊಕ್ಕ ಭಾಳ ಐತ್ರಿ, ಸಿಕ್ಕಾಪಟ್ಟೆ. ಅವ್ರ ಅಪ್ಪನಿಂದ ಐವತ್ತು ವರ್ಷದ ದುಡ್ಡ ಈಗ ತೊಳಗ ಇದು ಆಗ್ಯಾವ, ಕೊಳಿಲಾಕತ್ತಾವ ನೋಟ್ಗಳು. ಅದನ್ನೇ ಅವ್ರು ಏನಾರು ಗುಲ್ಬರ್ಗಾ ಜಿಲ್ಲಾದಾಗ ಎಷ್ಟು ದಲಿತ ಸಮುದಾಯ ಅದಾರಲ್ಲ, ಎಲ್ಲರಿಗೂ ಒಂದು ಹತ್ತು ಲಕ್ಷ ರೂಪಾಯಿ ಮನಿ ಕಟ್ಸಿಕೊಟ್ಟಿದ್ರು. ಅವ್ನ ಅರ್ಧ ಆಸ್ತಿ ಕೊಡ್ತಿದ್ರು, ಅರ್ಧ ಆಸ್ತಿ. ಆದ್ರೆ ಯಾವ ದಲಿತರಿಗೆ ಒಂದು ಒಳ್ಳೆ ಮನಿ ಕಟ್ಟಿ ಕೊಟ್ಟಿಲ್ಲ, ಯಾವ ದಲಿತರಿಗೆ ನೌಕರಿ ತಗೊಂಡಿಲ್ಲ. ಅವ್ರದೇ ಶಿಕ್ಷಣ ಸಂಸ್ಥೆ ಐತಿ. ದಲಿತರು ಎಷ್ಟು ಮಂದಿ ಲೆಕ್ಚರರ್ ಅದಾರ, ಪ್ರಿನ್ಸಿಪಾಲ್ರು ಎಷ್ಟು ಅದಾರ, ಅಲ್ಲಿ ಬ್ರಾಹ್ಮಣರು ಅದಾರ. ಆ ಶಿಕ್ಷಣ ಸಂಸ್ಥೆ ಅವ್ರ ಲಿಸ್ಟ್ ಕೊಟ್ಟಾರ. ಬ್ರಾಹ್ಮಣರು ಶಾಣೆ ಅಂತ ಹೇಳಿ ನೀವು ಲೆಕ್ಚರರ್ ಪ್ರಿನ್ಸಿಪಾಲ್ ಎಲ್ಲ ಮಾಡಿರಿ, ದಲಿತನ ಯಾಕೆ ಮಾಡಲ್ಲ? ಕೇಳ್ಬೇಕಲ್ಲ ಇದನ್ನ. ಇದನ್ನ ಯಾರು ಕೇಳಿದ್ರೆ ಏನ್ ಮಾಡುವ? ನಮ್ಗೆ ಬರೇ ವಿವಾದಾತ್ಮಕ ಹಂಗಂದ್ರೆ ಏನ್ ಮಾಡುದು
ಅಲ್ಲ, ಈಗ ಇದೇನು ಈಗ ವಿರೋಧ ಮಾಡ್ತಾ ಇದ್ದಾರೆ ಆರ್ ಎಸ್ ಎಸ್ ಪಥಸಂಚಲನ ಅವತ್ತೇ ಮಾಡ್ತೀವಿ ಅಂತ ಹೇಳಿ, ಅದಕ್ಕೆ ಭೀಮ್ ಆರ್ಮಿ ಹಿಂದೆ ಕೂಡ ಅವ್ರದ್ದು ಏನೋ ಕೈವಾಡ ಇದೆ.
ನೋಡ್ರಿ. ಪಥಸಂಚಲನ ಸಂಘದ್ದು ಒಂದ್ ಕಡೆಯಿಂದ ಬರ್ತದೆ, ಇವ್ರು ಒಂದ್ ಕಡೆ ಬರ್ಲಿ, ಬಡದಾಟ ಬಡದಾಟ ಮಾಡ್ತೀನಿ ಅಂದ್ರೆ ಏನು ಅರ್ಥ ಇಲ್ಲ. ನೀವು ಅದನ್ನ ದಲಿತರು ವರ್ಸಸ್ ಉಳಿದ ಹಿಂದೂ ಜನಾಂಗಗಳನ್ನ ನೀವು ಬೆಂಕಿ ಹಚ್ಚೋ ಕೆಲಸ ಮಾಡಬೇಕು. ನೀವು ಕುಡ್ಸೋರಲ್ಲ, ನೀವು ಹಾಳು ಮಾಡೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ ಎಸ್ ಎಸ್ ಒಂದು ರಾಜ್ಯಕ್ಕೆ ಹೋದಾರೆ ಹಿಂದಕ್ಕೆ ಅವರ ಪೂಜಾ ಹೆಡ್ಗೇವಾರ ಜೊತೆಗೆ ಅಲ್ಲಿ ಹೋಗಿ ಅಲ್ಲಿ ಸಿದ್ಧಾಂತಗಳ ವಿಚಾರಗಳನ್ನ ಕೇಳ್ಕೊಂಡು ಅವರು ಕೇಳಿ
ಅಲ್ಲ, ಈಗಿರುವ ಪಥಸಂಚಲನದಲ್ಲೂ ಪಾಲ್ಗೊಳ್ಳಕ್ಕೆ ಅನೇಕ ದಲಿತರು ಕೂಡ ಅದರಲ್ಲೂ ಕೂಡ ಇದ್ದಾರೆ.
ಅದು ಅಲ್ಲಿ ದಲಿತ ಕೇಳುದಿಲ್ಲ ಆರ್ ಎಸ್ ಎಸ್ ನಾಗ.
ಹಾ,
ಆರ್ ಎಸ್ ಎಸ್ ನಾಗ ಯಾರ ಜಾತಿನೇ ಕೇಳುದಿಲ್ಲ, ಅವರೇ ಹಿಂದೂ. ಕೆಟ್ಟ ಮುಸಲ್ಮಾನರು ಸಹಿತ ಅದರ ಕೆಲವೊಂದ್ ಕಡೆ ಪಥಸಂಚಲನದಾಗ ಸೇರ್ತಾರೆ.
ಪಥಸಂಚಲನ.
ಆರ್ ಎಸ್ ಎಸ್ ನಾಗ ಹಿಂದೂ ಅಂತ ಹೇಳಿ ನಮ್ದು ಸನಾತನ ಹಿಂದೂ ಬಗ್ಗೆ ಮಾತಾಡ್ತಾರ. ಅಂದ್ರೆ ಅಲ್ಲಿ ಜಾತಿ ಇಲ್ಲ. ಅವ ಯಾರು ದಲಿತರ ಅದಾನ ಗೊತ್ತಿಲ್ಲ, ಯಾರು ಬ್ರಾಹ್ಮಣ ಅದಾನ ಗೊತ್ತಿಲ್ಲ, ಯಾವ ಲಿಂಗಾಯತ ಗೊತ್ತಿಲ್ಲ. ಅವ ಒಬ್ಬ ಸ್ವಯಂ ಸೇವಕ ಅಷ್ಟೇ ಅಲ್ಲಿ ಅವರು ಪರಿಗಣನೆ ಮಾಡ್ತಾರೆ. ಅದಕ್ಕೆ ನಾ ಹೇಳ್ತೀನಿ, ಈ ರೀತಿ ಎಂ ಬಿ ಪಾಟೀಲ್ರು ಖರ್ಗೆ ಅವ್ರು ಏನ್ ನೀವು ಹಾಳು ಮಾಡ್ಲಕ್ ಹೊಂಟಿರಲ್ಲ, ಇದು ಒಳ್ಳೆಯ ರಾಜಕೀಯ.
ಆರ್ ಎಸ್ ಎಸ್ ನೋಂದಣಿ ಆಗದ ಸಂಸ್ಥೆ.